ಈಗ ನಮ್ಮ ಸಲುವಾಗಿ ಎರಡು ಎಗ್, ಅಂದ್ರೆ ಮೂರು ಉಳ್ದಿದ್ವು ಟೋಟಲ್. ಈಗ ಎರಡು ಎಗ್ ಬಾಯ್ಲ್ ಮಾಡಿ ನನ್ಗೊಂದು ಅಪ್ಪಗೊಂದು ಅಂತ ಹೇಳಿ. ಆದ್ರೆ ಇನ್ನೊಂದು ಉಳ್ದಿತ್ತು. ಮತ್ತೆ ಒಂದ್ ಸ್ವಲ್ಪ ಹಾಲು ಮತ್ತು ಅದ ಎಗ್ ಹೊಡೆದಿದ್ರೆ ಹಾಕಿ ನಾ ಸ್ಮೆಲ್ಲಿಗೆ. ಮತ್ತೆ ಇದನ್ನ ನೋಡೋದು, ಯಾಕಂದ್ರೆ ಅವಕ್ಕೆ ಮಸಾಲ ಸುಮ್ಮ ಅವು ಹೊರಗಿನ ಆದ್ರೆ ಏನಾಯ್ತು, ಅವಕ್ಕೆ ಹಾಕಬಾರ್ದು. ಇದು ಹಿಂಗೆಲ್ಲ ಕುದೀಲಿ ಈ ಮಿಶ್ರಣನ. ಅದ್ರಾಗ ಒಂದ್ ಸ್ವಲ್ಪ ಏನೋ ರೈಸ್ ಉಳ್ದೈತೆ, ಅದನ್ನ ಉಳಿಸಿ ಎಲ್ಲಾನು ಕಲಿಸೋಗ ಅವಕ್ಕೆ ಹಾಕ್ಬಿಡ್ತೇನೆ. ಯಾಕಂದ್ರೆ ನಾವು ಇಲ್ದೇ ಇರೋ ಟೈಮ್ನಾಗ ಅವೇ ಮನೆ ಕಾಯಿಲೆ ಅಂತಂತ ಹೇಳಿ ಇರ್ಲಿ ಅವಕ್ಕೆ. ಇನ್ಮೇಲೆ ಅವೇನ ತಿನ್ಬಾರ್ದು ಆ್ಯಕ್ಚುಲಿ. ನೋಡ್ರಿ, ನಾವು ಯಾವ ತಿಂತೀವಿ ಅಂತ ತೋರಿಸ್ತೀನಿ ನಿಮ್ಗೆ. ಹೊರಗಿನ ಮ್ಯಾಗಿ ತಿನ್ಬಾರ್ದು ಯಾರು ಕೂಡ. ನನಗೆ ಇಷ್ಟ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಸರಿಯಾಗಿ ಕುಕ್ ಆಗೋಲ್ಲ ಈಗೀಗ ಹೊರಗಿನ ಮ್ಯಾಗಿ. ನಾವು ಆರ್ ಸಿ ಎಮ್ ನೂಡಲ್ಸ್ ತಿಂತೀವಿ ನೋಡ್ರಿ. ಇದು ಗುಡ್ ಡಾಟ್ ಅಂತೇಳಿ ಕಂಪನಿ ಇದು ಆರ್ ಸಿ ಎಮ್ ನೂಡಲ್ಸ್. ಇದ್ರ ಇದು ಮಾಡಿರೋದು ಗೋಧಿಯಿಂದ, ನಾಟ್ ಮೈದಾ. ಅದು ಮೈದಾ ಏನ್ ಮಾಡಿರ್ತಾರೆ, ಇದು ಗೋಧಿಯಿಂದ ಮಾಡಿರ್ತಾರೆ. ಇದು ನೂಡಲ್ಸ್ ಆಗ್ತೈತೆ ಇದು. ಸೊ ಹೊರಗಿನ ಮ್ಯಾಗಿ ತಿನ್ಬೇಡ್ರಿ, ಇದನ್ನ ತಿನ್ರಿ. ಇದು ಅಮೆಝಾನ್ದಾಗ ಅವೈಲೇಬಲ್ ಐತಿ, ಆರ್ ಸಿ ಎಮ್ ಶಾಪಿಗೆ ಹೋಗಿನೂ ಅವೈಲೇಬಲ್ ಐತಿ. ಇಲ್ಲ ಯಾರ ಹತ್ರ ಆದ್ರೂ ತಗೋಬೋದು. ಹಿಂಗೆ ಆರ್ ಸಿ ಎಮ್ ಮಾಡ್ತಿರ್ತಾರ ಅದ್ರದ್ದು ಬ್ರ್ಯಾಂಡ್ ನೂಡಲ್ಸ್. ಮತ್ತೆ ಚಾಪುಡಿ ನಾವು ಆರ್ ಸಿ ಎಮ್ದ ಯೂಸ್ ಮಾಡೋದು. ಮತ್ತೆ ಉಪ್ಪು, ಎಣ್ಣೆ. ಮೇ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಮೆಂಬರ್ ಆಗ್ರಿ, ಇಲ್ಲ ಆನ್ಲೈನ್ ತರ್ಸಾದ್ರು R C M brand use ಮಾಡ್ರಿ. ಹೀಲಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಆಗ್ಲಿಲ್ಲ ನೋಡಿ ಗೈಸ್, ಇವರು ಡಾಗ್ ಫುಡ್ ತಗೊಂಡ್ ಬಂದವ್ರು. ಆ್ಯಪಾಗ ಊಟ ಹಾಕೊಟ್ಟು ಬರ್ತಿದ್ದೀವಿ ನೋಡ್ರಿ. ನೋಡ್ರಿ, ವಿಡಿಯೋನಾಗ ಏನು ತಿಂತೀವಿ ತೋರ್ಸೋ ಸಲುವಾಗಿ ಫೋನ್ ವಾಪಸ್ ತಂದೆ ನಾನು ಚಾರ್ಜ್ ಇಟ್ಟಿದ್ದು. ಎಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ತಾನೆ ಇರ್ರಿ. ವ್ಲಾಗ್ ಸಲುವಾಗಿ ಭಾಳ ಮಾಡ್ತಿದ್ದೇವೆ ನಾವು ಅಂಗಡಿಗೆ. ಈಗ ಖೂನ್ ಪಸೀನ ನೋಡ್ರಿ, ನೈಟ್ ಲೈಫ್ ಹೆಂಗೈತಂತ. ಬಂದ್ವಿ ಬಂದ್ವಿ ನಾವು. ನಮ್ಮಮ್ಮ ಬೇನಜೀರ್ ಬೇನಜೀರ್. ನಾ ಬರ್ತಾ ಹಿಂಗೆ ಕುಂದ್ರದನ್ನ ವಿಡಿಯೋ ಆಗ್ಲಿ ಅಂದ್ರೆ ಆನ್ ಐತ ಆಫ್ ಇತ್ತ?
ಆನ್ ಐತೆ.
ನೋಡಿ, ಈಗ ನಾವೇನ್ ತಿಂತಿದ್ದೀವಿ ತೋರಿಸ್ತೀವಿ. ಚಪ್ಪಲ್ ಚಪ್ಪಲ್ ವಿಡಿಯೋ ಸಲುವಾಗಿ ಹಿಂಗೆ ಉಳ್ಸ್ಕೊಂಡ್ ಕೂತಿರವ್ ಇವು.
और एक पीस किसको?
ಉನ್ಕೆಲೆ.
और के लिए।
ಹ್ಮ್ ಎಸ್ ಸೂಪ್ ಇದೊಂದು. ಇವತ್ತು ಅವ್ರು ತಿನ್ನತ್ತಿಲ್ಲ, ಬಟ್ ಇವತ್ತು ಹೇಳ ಇವತ್ತು ತಿಂತಿದ್ದಾರೆ ಇವತ್ತು ಫಿಶ್. ಇವು ಎಕ್ಸ್ಟ್ರಾ ಎಗ್ಗಳು ಅದನ್ನ ತಿನ್ಲಿಲ್ಲ, ನಾವು ತಿನ್ಬೇಕಾಗ. ನ್ಯಾಚುರಲ್ ಪ್ಲಾಂಟ್ಸ್ ಇಟ್ಟಾರ ನೋಡಿ, ಹಿಂಗೆ ಇಟ್ಕೊಂಡು ತಿನ್ರಿ ಎಲ್ಲಾರು. ಇದ್ರದ್ದು ಗಾಳಿ ಕುಡ್ಕತಾ ಊಟ ಮಾಡ್ಬೇಕಂತ ರೂಲ್ಸು.
ಇದನ್ ಕೊಟ್ಟಾಗ ನೋಡ್ರಿ, ಅದೇನ್ ಮಕ್ಕಳದಿಲ್ಲ ಮಾಡೋದಿಲ್ಲ, ಶೂ ಮಾಡೋದಕ್ಕೆ ಕಡಿಯೋದ್ ಮಾಡ್ತೈತೆ ಅಷ್ಟೇ ಅದು. ಇವತ್ ನಾನು ಇಲ್ಲಿ ಮಕ್ಕಬೇಕಂತ, ನಾನು ಯಾಕಲ್ಲಿ ಮಕ್ಕಬೇಕು? ಕಮೆಂಟ್ ಮಾಡ್ರಿ ಎಲ್ಲಾರು.
ಏನು ತಪ್ಪನ ಹೇಳ್ದ?
ಆ
ನಾ ಹೇಳ್ದೆ, ಯಾರು ಕೇಳೋದಿಲ್ಲ.
ನಾನು ಹೇಳಿದ್ದು ನೋಡ್ರಿಲ್ಲ, ಕೆಳ ಮಕ್ಕಂತಿದ್ವಿ. ಶೋನ ಗುಂಜು ಶರಣನ್ರಿ ನಿಂಗ ಹೋಗ್ ಎಬ್ಸ್ ಎಬ್ಸಂದ್ರ ಹಂಗೆ ಎಬ್ಸೋದು.
ಅಲ್ಲೇ ಮಾಡಿಸ್ತಾರ ತಗೋ.
ಇಲ್ಲ, ಅಷ್ಟ ಮಾಡಿಸ್ಬೇಕು.
ಹೋಗೋದಿಲ್ಲ ನೀನು? ಚಳಿ ಬರ್ತದೆ.
ದೇಖೋ ನಾ ಗಾಯ್ಸ್, ಬರೀ ಕಾಲಲ್ಲಿ ನಡಿಬೇಕು ಗಾಯ್ಸ್, ಈ ಥರ ನಡಿಬೇಕು, ನೇಚರ್ ಮಧ್ಯದಾಗ ನಡಿಬೇಕು.
ಬಾ.
ನೋಡ್ರಿ, ನೇಚರ್ದಾಗ ಡಾಗ್ಸಿಗೆ ನಡಿಬೋದು, ಅದಕ್ಕೆ ಅವರು ನೇಚರ್ ಫ್ರೆಂಡ್ಲಿ ಇಟ್ಟಾರೆ ಇದನ್ನು. ನಮ್ಮ ಹುಟ್ಟು ಹಬ್ಬದ ಡೇ ಸ್ಟಾರ್ಟ್ ಆಯ್ತು ಇವಾಗ. ಅಫಿಷಿಯಲ್ ಆಗಿ ಇನ್ನೂ ಆಗಿಲ್ಲ, ಹನ್ನೊಂದು ಗಂಟೆಗೆ ಆಗ್ತದೆ. ಇಂದ ಬಿಟ್ಟರೆ ಬಾಣ ಊರಿಗೂರೇ ಧೂಳಿಪಟ. ಅಪ್ಪ, ನಮ್ದೇ ಕಾರದ. ಯಾರ್ ಕಾರದ? ಯಾರ್ ಕಾರದ? ಅಪ್ಪ ಕಾರದು. ಲೈಲಿಕ ಮಲೈಕ ಸಾಸಿ ಸಿಂಗಾರಿ ಲೈಲಿಕ ಮಲೈಕ, ನಾ ಕಣ್ಣಿಂದ ಬಿಟ್ಟರೆ ಬಾಣ ಊರಿಗೂರೇ ಧೂಳಿಪಟ, ಯಾರ ಕೈಗೂ ಸಿಕ್ಕದೆ ಹಾರ ಮಿನುಗು ಗೋಲ್ಡನ್ ಗಾಳಿಪಟ, ಮಸ್ತ್ ಮಲೈಕ ಮಸ್ತ್ ಮಲೈಕ ಮಸ್ತ್ ಮಸ್ತ್ ಮಲೈಕ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲೈಕ. ಈ ರೀಲ್ ಇನ್ನೊಮ್ಮೆ ಮಾಡಂತಿದ್ದಾರೆ, ಮಾಡ್ತೀನಿ ತಡೀರಿ. ಅದು ಎಷ್ಟು ಸಲ ಮಾಡಿದ್ರು ಮತ್ತೆ ಮಾಡಂತಾರ.
ಹ್ಮ್ ಜಾಸ್ತಿ.
ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ ಆಡೈತಲ್ಲ, ಒಂದೊಂದು ಪಾದಗಳಿಗೆ ಒಂದೊಂದು ಹಾಡದಾವ ಕನ್ನಡದಾಗ.
ಕಾಕಡ ಇವು. ಅಲ್ಲಿ ನೋಡಲ್ಲಿ ಇವು ಬಾತ್ಕೋಳಿ ಥರ ಇಲ್ಲಿ ನೋಡಿ, ಇವು ಕಟ್ ಮಾಡ್ಯಾರ.
ಹಂಗೆ ಮಾಡ್ಯಾರ ಶೇಪ್ ಅವ್ರು.
ನಾವು ನೆನ್ನೆ ನೋಡಿದ್ವಲ್ಲ ಇದೇ ಗಿಡ.
ಹ್ಮ್ ಹ್ಮ್ ಅವೇ ಅವು ಜೇಡ್ ಅನ್ನಿಸ್ತಾ ಹತ್ತಿದ್ವು, ಬಟ್ not jade. Breakfast ಮಾಡಕ್ ಬಂದಿದ್ದೀವಿ. ಸೊ ಇದು ಇವತ್ತು ನಮ್ಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಐತಿ. ಅಂದ್ರೆ ಎಲ್ಲ ಬ್ರಾಂಚ್ ಟೈಪ್ ಆಗ್ಬಿಡ್ತೈತಿ ಈಗ ತಿಂದ್ರ ನಾವು.
ಏ ಜಾಸ್ತಿ ಅಂತ.
ಆಮೇಲೆ ಹೋಗುವಾಗ ಬೇಕಾದ್ರೆ ಏನಾದ್ರೂ ತಿಂತೀವಿ, ಇಲ್ಲ ಅಂದ್ರೆ ಇಲ್ಲಿ ನೋಡೋಣ. ಆದ್ರೆ ಮಾತ್ರ ನೇಚರ್ ಮಧ್ಯೆ ಇದ್ದಾಗ ಎಷ್ಟ್ ಚೆನ್ನಾಗಿ ಅನ್ಸತೈತಿ, ಇನ್ನೊಂದ್ಸಲ ಬರ್ಬೇಕು ಇಲ್ಲೇ ಅನ್ಸತೈತಿ ಈಗ ನಮಗ.
ಹೋಗ್ಬೇಕಾ ತಿನ್ಬೇಕಲ್ಲ.
ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಮಳೆ ಇರ್ಲಿಲ್ಲ, ಚೆನ್ನಾಗಿ ಫೀಲ್ ಆಯ್ತು. ಆಮೇಲೆ ಮ್ಯಾಪುನು ಚೆನ್ನಾಗೇ ಇತ್ತು, ಏನ್ ಮಾಡ್ಲಿಲ್ಲ, ಅದು ಸುಮ್ಮನಿತ್ತು. ಮನೆ ಇದ್ದಂಗೆ ಆಡತ್ತಿತ್ತು ಅದು, ಅದಕ್ಕೂ ಖುಷಿ ಆಗಿತ್ತು ಹೊರ ಬಂದಿದ್ದಕ್ಕೆ. ಅದಕ್ಕೆ ಜೀವನ್ ಬಂದಿಲ್ಲ ಅಂತ ಅವನು ಮಿಸ್ ಮಾಡ್ತಿದ್ದಾನೆ. ಈ ಸಲ ಸ್ವಲ್ಪ ದೊಡ್ಡದಾಗಿರ್ತೈತೆ ಅಪ್ಪ, ಅವಾಗ ಮಾತು ಕೇಳ್ತತ, ಅವನಿಗೆ ಇಬ್ರು ಕೂಡ ಜಗಳ ಮಾಡ್ಬಾರ್ದು ಅಂದ್ಬಿಟ್ಟಿವಿ ಅಷ್ಟೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಮತ್ತೆ ಬರ್ಬೇಕು ಅಂತ ಅನ್ನಿಸ್ದಾಗ ಬರ್ತೀವಿ, ನೋಡ್ತೀರ್ರಿ. ಅವಂದು ಸಮ್ಮರ್ ಹಾಲಿಡೇಸ್ ಬೆಟ್ಟಾಗ ನೋಡೋಣ. ಅವನಿಗೂ ಪೂಲ್ದಾಗ ಆಡ್ಬೇಕಂತ ಒಂದೈತೆ ಅವಂದು, ಅದಕ್ಕೆ ಪೂಲು ಎಷ್ಟು ಚೆನ್ನಾಗೈತೆ, ಅಟ್ಲೀಸ್ಟ್ ಹುಡುಗರು ಚೆನ್ನಾಗಿ ಆಡ್ಬೋದು ಇದ್ರಾಗ.
ಅವನಿಗೆ ಇಷ್ಟ ಪಾಪ ಪೂರ್ಣ.
ಅದಕ್ಕೆ ನೆಕ್ಸ್ಟ್ ಟೈಮ್ ಒಂದ್ಸಲ ಮತ್ತೆ ಬರಬೇಕು. ನಮ್ಮಿದ್ರಾಗ ಇಷ್ಟು ಹತ್ರದಾಗ ಇಷ್ಟು ನೇಚರ್ ಫ್ರೆಂಡ್ಲಿ, ಇಷ್ಟು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಊಟದ ಟೇಸ್ಟು ಎಲ್ಲ ಚೆನ್ನಾಗಿತ್ತು. ಮತ್ತೆಲ್ಲ ಹೈಜೀನ್ ಇದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ರೂಮ್ಸ್. ನಮಗೆ ಇಷ್ಟ ಆಯ್ತು, ಹಿಂಗೆ ನಮಗೆ ಇಷ್ಟ ಆಗ್ತೈತೆ. ನಾವೆಲ್ಲೋ ಇದ್ದೀವಿ ಅನಿಸ್ತಾ ಐತೆ ನಮಗೆ ಈ ಫೀಲಿಂಗ್. ನಮಗೆ ಹಂಗೆ ಇಷ್ಟ ಆಗಲ್ಲ ಮ- ಮಧ್ಯ ಟ್ರಾಫಿಕ್ದಾಗ ಅದು ಇದು. ಹಿಂಗೆ ನೇಚರ್ ಮಧ್ಯೆ ಇದ್ರೆ ಎಷ್ಟು ರಿಲ್ಯಾಕ್ಸ್ ಅನಿಸ್ತೈತೆ. ಒಬ್ರಿಗೊಬ್ರಿಗೆ ಬಾಂಡಿಂಗ್, ಫ್ಯಾಮಿಲಿ ಪ್ರತಿಯೊಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ಚಲೋ ಅನಿಸ್ತೈತಿ ಇಂಥ ವಾತಾವರಣದಾಗ. ಯಾವಾಗೂ ಇದ್ರಾಗಿರ್ತೀವಿ ಟೆನ್ಷನ್ ಟ್ರಾಫಿಕ್ದಾಗ, ಅದು ಅಷ್ಟು ಸರಿ ಅನ್ಸಂಗಿಲ್ಲ. ಎಲ್ಲಾರು ಪ್ರಿಫರ್ ಮಾಡೋದು ಈಗ ಗ್ರೀನ್ರಿ ಮಧ್ಯೆ ಇರೋವನ್ನ ಲೈಕ್ ಮಾಡತ್ತಾರ. ಆಮೇಲೆ ಎಲ್ಲ ನ್ಯಾಚುರಲ್ ಐತಿಲ್ಲ, ಏನೂ ಕ್ರಿಯೇಟ್ ಮಾಡಿಲ್ಲ ಅವ್ರು. ಅಟ್ಮಾಸ್ಫಿಯರ್ ಪ್ರತಿಯೊಂದು ನೇಚರ್ ಪ್ಲಾಂಟ್ಸ್ ಟ್ರೀಸ್ ಹೆಂಗಿದೆ ಹಂಗೆ ಅದನ್ನ ಪ್ರಿಸರ್ವ್ ಮಾಡ್ಯಾರ ಅವರೆಲ್ಲ, ನ್ಯಾಚುರಲ್ ಆಗಿ ಇಟ್ಟಿದ್ದಾರೆ, ಡೆಸ್ಟ್ರಾಯ್ ಮಾಡಿಲ್ಲ. ಅದಕ್ಕೆ ನಮ್ಗೆ ಇಷ್ಟ ಆಗಿತ್ತು. So wait and watch. ಇವ್ರು ಡ್ರೆಸ್ ತಂದಿಲ್ಲ ಅಂತ, ನಮ್ಮ ಡ್ರೆಸ್ ತಂದಿಲ್ಲ ಅಂತ.
ಐತೆ, ಯಾರು ಚೇಂಜ್ ಮಾಡಿ.
ನೋಡ್ರಿ ಎಷ್ಟ್ ಚಲೋ ಅನಿಸ್ತೈತೆ ವಾಕ್ ಮಾಡೋದು. ನಾ ಬರೀ ಕಾಲಾಗ ವಾಕ್ ಮಾಡತ್ತಿದ್ದೆ ಬೆಳಿಗ್ಗೆ. ಹಿಂಗ್ ವಾಕ್ ಮಾಡಿ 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 ಇಲ್ಲೇ ಕೂತ್ ಬಿಟ್ಟಿವಿ ನೆನ್ನೆ ನಾವು. ಈಗಾದ್ರೂನು ಹಿಂಗ್ ಹುಲ್ಲ ಕೂಡೋದು ಎಷ್ಟ್ ಚೆನ್ನಾಗ್ ಅನಿಸ್ತೈತಿ.
ನೋಡ್ರಿ, ನೇಚರ್ ನೇಚರ್ is great ಅಂತಾರ ಅದಕ್ಕೆ. ಹೀಲಿಂಗ್ ಪ್ರಾಪರ್ಟೀಸ್ ಅದ ನೇಚರ್ದು. ಹಿಂಗ್ ಸನ್ ಬೀಳತೈತಿ, ಸನ್ನಿಗೆ ಕೂಡ್ಬೇಕಂತಾರ. ಬೆಳಗ್ಗೆ ಎದ್ದ ಕೂಡಲೇ ಸನ್ ಸೋಕಿಂಗ್ ಮಾಡ್ಬೇಕು ಎಲ್ಲಾರು. ನೋಡ್ರಿ ಇಲ್ಲಿ ನ್ಯಾಚುರಲ್ ವಿಟಮಿನ್ ಡಿ ಮತ್ತೆ ನಮ್ದು ಬಾಡಿ ಬ್ಲಡ್ ಸರ್ಕ್ಯುಲೇಷನ್, ಸ್ಕಿನ್ ಪ್ರತಿಯೊಂದು ಚಲೋ ಆಗ್ತದೆ ನೇಚರ್ದಾಗ ಕೂತ್ರೆ. ಅದಕ್ಕೆ ಒಂದ್ ಸ್ವಲ್ಪ ಎಳೆ ಬಿಸಿಲು ತಗೋಬೇಕು ಹನ್ನೊಂದು ಗಂಟೆ ಒಳಗೆ ನಾವು ಬೆಳಿಗ್ಗೆ ಬೆಳಿಗ್ಗೆನೆ ವಾಕಿಂಗ್ ಮಾಡಿ ಬಿಸಿಲಲ್ಲಿ ಕೂತು ನಾಷ್ಟ ಮಾಡಬೇಕು. ಇದು ಟೈಮ್ ಟೇಬಲ್ ಮಾಡ್ಬೇಕು ಎಲ್ಲಾರು. ಆ್ಯಕ್ಚುಲಿ ಇಲ್ಲಿ ಬಂದಾಗ ಇದೆಲ್ಲ ಕರೆಕ್ಟಾಗಿ ಆಗ್ತೈತೆ. ಮನೆಗಾದ್ರೆ ಮನೆ ಒರ್ಸು, ಅಪ್ಪಗೆ ಒರ್ಸು, ನಾವು ಇದು ಮಾಡು, ಪಾತ್ರೆ ಹಿಡ್ದು ತೊಳಿ, ಟೀ ಮಾಡ್ಕೊ, ಇವ್ರು ಬ್ರೇಕ್ಫಾಸ್ಟ್ ಮಾಡು. ಅದಕ್ಕೆ ಹೊರಗೆ ಬಂದಾಗ ಎಲ್ಲರಿಗೂ ಆರಾಮ ಅನಿಸ್ತದೆ ಲೇಡೀಸಿಗೆ, ನಾವು ಎಷ್ಟು ಆರಾಮಿದೀವಪ್ಪ ಅಂತ. ಮಮ್ಮಿ don't worry, ನಮ್ಮ ಮತ್ತೆ ಬರಂತವ್. ನಿಮ್ ಇವ್ರಿಗೆ ಹೆಂಗೆ ಅನ್ನಿಸ್ತ ಹೇಳ, ನಿನ್ನ ಮ್ಯಾಗಿಲಿ ಬಗ್ಗೆ ಹೇಳ್ತಾರಂತ ಬರ್ರಿ, ಇಷ್ಟ್ರಾಗ ಹೇಳ್ತಾರೆ ಎರಡು ನಿಮಿಷ.
ಬರವಲ್ಲ ನೋಡು.
ನಾ ಫೋನ್ ಮಾಡೇನಿ, ಅದಕ್ಕೇನು ಜಾಸ್ತಿ ಏನು ಮಾಡಲಿ. ಇನ್ನು ಏನು ಐಟಮ್ಸ್ ಬರ್ತಾವೆ ನೋಡ್ತೀವಿ. ಹಂಗೆ ಮಾಡಕ್ಕೆ ಹೋಗಲ್ಲ. ಇದು ಒಂದೇ ಲೈಫ್ ಸಿಗ್ತೈತೆ, ಆಮೇಲೆ ತಿರ್ಕೊಂಡ್ಮೇಲೆ ನಮ್ನ ಯಾರು ನೆನ್ಸಲ್ಲ. ಹಿಂಗಾಗ್ತಿರ್ತಾರೆ. ಯಾವಾಗ ಮೋಟಿವೇಶ್ನಲ್ ಅಂದ್ರೆ ಅದೇ ಏನೋ ಒಂದು ಅನ್ಸಿದ್ದಕ್ಕೆ ಆಗ್ತಾರೆ, ಸುಮ್ ಸುಮ್ಮನೆ ಯಾಕೆ ಆಗ್ತಾರ ಅವರು. ಹೂವ ರೋಜಾ ಹೂವ ಹೂವ ನನ್ನ ಜೀವ. ಅಲ್ಲ, ನಾನು ಸಡನ್ ಬಂದ್ರೆ ಕತ್ತು ಕೊಡಕ್ಕೆ ಅನ್ಕೊಂಬಿಟ್ಟೆ. ನೋಡ್ರಿ ಎಂತ ಎಂತ ಗಿಡ ಇದಾವೆ ಇಲ್ಲಿ. ನೀ ಏನ್ ತಿಂತಿ? ನೀ ಬಂದಿರೋದು ಯಾರಿಗೂ ಗೊತ್ತಿಲ್ಲ. ನಿಮ್ಮ ಅಣ್ಣನ ಬಗ್ಗೆ ಕೇಳ್ತಿದಾರಲ್ಲ ಅವ್ರು ಇನ್ನೂ ಆದ್ರು.
ಅದೇ
ನಿಮ್ಮ ನೋಡ್ಬೇಕು ಮತ್ತು ನಿಮ್ಮ ಡಾಗ್ ದೊಡ್ಡದಾಗಿತ್ತಲ್ಲ ಅಂತಿದಾರ ಅವ್ರು. ಈಗ ದೊಡ್ಡದಾಗೈತಿ ಇದು ಬಿಡಿ, ಈಗೆಲ್ಲ ಕಲಿತದ ಅಂತೇಳಿ ನಾವು ಅದಕ್ಕೆ. ಇದು ನಮ್ಮ ಬರ್ಡೇ ಫಸ್ಟ್ ಔಟ್ಫಿಟ್. ನೋಡೋಣ ಹೋಗಾದ್ಮೇಲೆ ಯಾವ್ದಾದ್ರು ಚೇಂಜ್ ಮಾಡ್ತೀನಿ. ಈಗ ಟ್ರೆಂಡಿಂಗ್ ಎಲ್ಲಾರು ಹಿಂಗೆ ಹಾಕೊಳತ್ತಾರ ತ್ರೀ ಪೀಸ್ ಇಟ್ಟೀನಿ. ಬಟ್ ಇದು ಸುಮ್ಮನೆ ಒಂದು ಡಿಫ್ರೆಂಟಾಗಿ ಯಾವಾಗೂ ಫ್ರಾಕ್ ಫ್ರಾಕ್ ಹಾಕೊಳ್ಳೋಣ ಇಂಥದ್ದೆಲ್ಲ ಹಾಕೊಂಡಿಲ್ಲ ಜಾಸ್ತಿ. ಇದೆ ಒಂದು ಒಕೇಶನ್ ಅಂತೇಳಿ ಹಾಕೊಂಡಿನಿ ಅಷ್ಟೇ, ಮತ್ತೇನಿಲ್ಲ. ಇವತ್ತು ನಮ್ಮ ಡೇ ಸ್ಟಾರ್ಟ್ ಆಗ್ತಿದೆ ನೋಡ್ರಿ ಹೆಂಗ್ ಹೆಂಗ್ ಆಗ್ತದೆ. ಆಲ್ರೆಡಿ ನಮ್ಮ ವ್ಲಾಗ್ ದೊಡ್ಡದಾಗೈತಿ, ಇದ್ರಾಗು ಸೆಕೆಂಡ್ ಪಾರ್ಟ್ ಮಾಡಿದ್ರು ದೊಡ್ಡದಾಗತ್ತೆ. ಅದನ್ನ ನಾ ಮತ್ತೆ ತೋರಿಸ್ತೇನೆ. ಇಲ್ಲಿ ಕಲ್ಲು ನೀರಾಗ ಹೆಂಗ್ ಹೋಗೋದು ಹೇಳು. ಚಪ್ಪಲ್ ಹಾಕೊಂಡಿಲ್ಲ ಅಮ್ಮ, ಇವಾಗಿಲ್ಲ ಬರ್ತಾಳೆ.
ಇಲ್ಲಿ ಗ್ರೀನ್ರಿ ಭಾಳ ಐತೆ ಅದಕ್ಕೆ.
ಇಲ್ಲೇ ರೀಲ್ಸ್ ಮಾಡೋದು ಈಗ ನಾವು. ಇಲ್ಲೊಂದ್ ರೀಲ್ಸ್ ಇಲ್ಲೊಂದ್ ರೀಲ್ಸ್ ಮಾಡ್ಬೇಕು. ಪಿಕ್ ತೆಗಿಯಕ್ಕನ ಫೋಟೋ ತೆಗಿತೀನಿ ಅಂದ್ರೆ ತೆಗಿ ಫಸ್ಟ್, ಆಮೇಲೆ ರೀಲ್ಸ್. ಇದಾರ ನೋಡಿ, ಬ್ಯಾಡ ಅಂದ್ರೆ ಹೂ ಕಿತ್ತತ್ತಿದಾರ.
ಇವನ್ ತೊಗೊಂಡೋಗಣಂತ ತುಳಸಿ.
ನೋಡ್ರಿ, ಮಸ್ತ್ ಮಲಕ್ಕ ಮಸ್ತಾಗಿ ಬಂದತ್ ವಿಡಿಯೋ, ಎಲ್ಲಾರು ನೋಡ್ರಿ. ತುಳಸಿಗಳನ್ನ ಕಿತ್ಕೊಂಡ್ ನೋಡ್ರಿ ಅವ್ರು. ಇವ್ರ ಕೊನೆಗೂ ಹೂವಾರು ತಂದೆ ಬಿಟ್ರು.
ತುಳಸಿ.
ಹೂವ ರೋಜ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವಿಗೆ ಹೂವೆ ಸಿಂಗಾರ, ಪ್ರೀತಿಲಿ ಹೆಣ್ಣಿಗೆ ಹೂವೆ ತಾನೇ ಸಿಂಗಾರ, ಹೂವ ರೋಜ ಹೂವ.
ಇವು ನ್ಯಾಚುರಲ್ ಪ್ಯಾಟ್ಯಾಗ ಸಿಗ್ತಾವ.
ಹಾಡ್ಕೋತಿಸ್ಕೋಬೇಕಂತ ಪ್ರೈಸ್. ಹೂವ ರೋಜ ಹೂವ. ನೋಡಿ, ನಮ್ಗೆ ಆನಂದವಾಗಿದೆ ನಮ್ಮ ಬರ್ತಡೇ. ನಮ್ಮ ಪೇರೆಂಟ್ಸ್ ಮತ್ತೆ ನಮ್ಮ ನ್ಯಾಚುರಲ್ ನಮ್ಮ ಅಪ್ಪು ಜೊತೆ ಮೇನ್ ಇರೋದಕ್ಕೆ ನಮ್ಮ ಮನ್ಸಿಗೆಲ್ಲ ಸಮಾಧಾನ ಐತಿ.
ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಕೊಡ್ತಿದ್ವಿ. ನ್ಯಾಚುರಲ್ ನ್ಯಾಚುರಲ್ ಆಗಿ ಕೊಡ್ತಿದ್ವಿ ನಾವು.
ಅದಕ್ಕೆ ನಾನು ವೀಕ್ಷಕರಿಗೆ ಎಲ್ಲರಲ್ಲೇನೋ ನಮಗೆ ಒಳ್ಳೇದು ಹಾರೈಸ್ತಿರೋರಾಯ್ತು, ಪ್ರತಿಯೊಬ್ಬರು ವಿಶ್ ಮಾಡಿರೋರ್ಗಾಯ್ತು, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ರಿಲೇಟಿವ್ಸ್ ಯಾರು ವಿಶ್ ಮಾಡಿದ್ದಾರೆ ಅವ್ರಿಗಷ್ಟೇ, ಮಾಡ್ದಿರೋರ್ಗೆ ಹೇಳಲ್ಲ, ಅವ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ನನಗೆ ಟೈಮ್ ತೊಗೊಂಡು ವಿಶ್ ಮಾಡೋದಕ್ಕೆ thanks. ಮತ್ತು ಇದೇ ಥರ ನಮ್ಮ ವ್ಲಾಗ್ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀನಿ. ಒಬ್ಬ ಹುಡುಗಿ ಏನೆಲ್ಲ ಮಾಡ್ಬೋದು ಅಂತ ನಾವು ತೋರಿಸ್ತಾನೆ ಇರ್ತೀವಿ, ನಮ್ಮ ವ್ಲಾಗಲ್ಲೇ ನೋಡ್ತಾನೆ ಇರಿ. ಯಾರು ಅಂಜಬೇಡ್ರಿ, ಕುಗ್ಗಬೇಡ್ರಿ, ಹುಡುಗಿಯರ್ ಮುನ್ನುಗ್ಗಿರಿ ಅಷ್ಟೇ.
Wish you happy birthday. ತಗೋರಿ, ಅದು ಕೊಡ್ಬಾ.
ಇವಾಗ ಇಡೀ ಇದನ್ನ ವೀಕ್ಷಕರು ಅನ್ಕೋಬೇಕೇನ್ ಜಗಳನೇ ಆಡಲ್ಲ ಹಿಂಗ್ ಕೊಡ ಹಂಗಿರಲ್ಲ ಗೈಸ್, ಅದು ಕೊಡ್ತಿದಾರಷ್ಟೇ, ಜಗಳ ಭಾಳ ಆಡ್ತಾರ ಅವ್ರು.
ಇದು ಎರಡು.
ಅದೇ, ಜಗಳ ಆಡಲ್ಲ, ವಾದ ಮಾಡ್ತೀವಿ.
ನೋಡ್ರಿ ಇವ್ರನ್ನ. ಇವಾಗ ನಾವು ಹ್ಞೂ ಹಾಕೊಂಡೆ ಬಿಡು ಸುಮ್ಮನೆ ಹೂ ಬೆಟರ್ ಅದು. ಇವಾಗ ನಾವು ಅಪ್ಪಗೆ ಒಂದು ಡ್ರೆಸ್ ಹಾಕ್ತೀವಿ, ನೋಡೋಣ ಅದು ಎಷ್ಟೋ ತುಳ್ಸ್ಕೊಂತ ಗೊತ್ತಿಲ್ಲ ನಮ್ಗೆ.
ಇದೀಗ ನೀವ್ ಆ್ಯಪ್ ಜೊತೆಗೆ ಒಂದು ಫೋಟೋ ತಕೊಂಡಿಲ್ಲ, ಇದು ಮುಡ್ಕೋಬೇಕಿತ್ತು ಅದಕ್ಕೆ.
ಹೌದಾ, ಡ್ರೆಸ್ ಹಾಕೋದು ತೆಗ್ಸ್ಕೋಬೇಕಲ್ಲ. ಈಕಿಗೆ ಡ್ರೆಸ್ ಬರವಲ್ದು ಅವಾಗಲೇ, ಹಿಂದೆ ಉದ್ದಾಗತ್ತೆ, ಮುಂದೆ ಹಿಂಗೆ ಟೈಟ್ ಆಗ್ತದೆ ಅನ್ಕೊಂಡಿದ್ದಿಲ್ಲ ನಾನು ಈಗಲೇ. ಹೆಂಗೋ ಒಂದಿರ್ಲಿ ಇವಾಗ ಹೋಗೋವರೆಗೆ ಅಷ್ಟೇ ಅಲ್ಲ, ಆಮೇಲೆ ತೆಗಿತೀವಿ. ಹಿಂದೆಲ್ಲ ಬರೋಬ್ಬರ ಐತಿ ಅಂದ್ರೆ ಉದ್ದಾದ್ರೂ ನಡೀತೈತಿ, ಬಟ್ ಮುಂದೆ ದೊಡ್ಡದಾಗ್ಬಿಡ್ತಾಳಕ್ಕೆ ಅದಿರೋದು ಇವಾಗ ಅಂತೇಳಿ ಆಮೇಲೆ ಅದನ್ನ ತೋರ್ಸೋದು.
ಏಯ್.
ಬರೀ ಇಲ್ಲೇ ಅದಾವ ವಿಡಿಯೋ ನಮ್ಮ ಯಾವಾಗ ನೋಡಲ್ಲೇ. ನೀ ಏನು ಹೇಳ್ದೆ ನಂಗೆ? ಏನೂ ಹೇಳಿಲ್ಲ ಅಕ್ಕಿ ನಂಗೆ. ಆದ್ರೂ ಕೂಡ ಇರ್ಲಕ್ಕಿ ಡ್ರೆಸ್ ಹಾಕಾಳಕ್ಕಿ ಸಲುವಾಗ ನಾವ್ ಇಲ್ಲಿ ಉಳ್ದಿರೋದು ಗೊತ್ತಾ ನಿಂಗೆ? ನೀ ಏನ್ಗೂ ನಿಂಗೇನು ಗೊತ್ತಿಲ್ಲ. ನಂಗೆ ಹೇಳ್ದೆ ಹ್ಯಾಪಿ ಬರ್ಡೇ ಅಂತ, ನೀನು ಹೇಳಿದ್ರೆ ನಾನು ಸರಿ ಹೇಳೋದು. ಬಾ, ಹ್ಞೂ ಹೇಳಿಲ್ಲ ಹ್ಯಾಪಿ ಬರ್ಡೇ. ಏನು ಹೇಳ್ತೀನಿ ನಂಗೆ? ಇಲ್ಲ ಹೇಳಿಲ್ಲ. ಶೌರ್ಯಂಗಂಟು ಶೌರ್ಯಂಗಂಟು ಹ್ಞೂ ಹೇಳು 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 ಹೇಳು, ಹೇಳಲ್ಲ ಅಂತ ಹೇಳು. ಹಾಂ ಆಯ್ತು, ಕಡಿತಾಳ ಬರೀ ಹೇಳಂದ್ರೆ ಕಡಿತಾಳ. ಹ್ಞೂ ಪಿಕ್ತಾ ಇದೆ. ಫಿಶ್
ಅಂದ್ರೆ ಬೌ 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 ಮಾಡ್ತೈತೆ.
ಮೀನ, ಕ್ಯಾಟ್ ಫಿಶ್, ಗೋಲ್ಡ್ ಫಿಶ್, ಇನ್ನೊಂದು ಫೈಟರ್ ಫಿಶ್ ಎಲ್ಲ ಅಂತಿರ್ತಾನೆ ಕುಮಾರ್ ಅಂತವು ಇವು, ರಮೇಶ್ ಕುಮಾರ್.
ವಾವ್, ಬಂದು ಎಲ್ಲ ಸಾಲಿಗೆ.
ಓಲ್ಡ್ ಆಕ್ಟರ್ ಕಾಣಂಗ್ ಕಾಣಕತ್ರಿ ಇವ್ರು ಯಾರೋ ಇರ್ತಾರಲ್ಲ ಅವ್ರು. ಹಿಂಗ ನನಗೆ ಹೆಸರು ಬರಂಗಿಲ್ಲ ಓಲ್ಡ್ ಆಕ್ಟರ್ಗಳದ್ದು. ಭಾರತಿ ವಿಷ್ಣುವರ್ಧನ್ ಅಲ್ಲ
ಅಬ್ಬಬ್ಬಾ, ಬ್ಯಾಡ ಬಿಡು.
ಇವ್ರ. ಲಕ್ಷ್ಮಿ, ಲಕ್ಷ್ಮಿ ಆಕ್ಟರ್ ಹಿಂಗೆ ಅವರು ಸೀರೆ ಚಸ್ಮಾ ಹೂ ಲಕ್ಷ್ಮಿ ಅಂತ, ಜೂಲಿ ಲಕ್ಷ್ಮಿ.
ಬಾ ಬಾ ಬಾ.
ಹ್ಮ್ ಮತ್ತಿನ್ನೇನಂದ್ರೆ ಹಂಗ ಸ್ಟೈಲ್ ಅದಾವ ನೋಡಿ ಗೈಸ್ ಇವ್ರನ್ನ. ಈ ಸೈಡ್ ತಿರುಗ ಇಲ್ಲಿ ಇಲ್ಲಿ ಮೊದಲು ಉದ್ದಕ್ಕೂ ಇದ್ದಾಗ ಹೂ ಹಾಕತ್ತಿದ್ರಂತ, ಈಗ ಮತ್ತೆ ಹಾಕೋ ಅಂತೇಳಿ ನಾ ಅವ್ರಿಗೆ ಎರಡು ಹೂ.
ಪಿಕ್ ಒಂದ್ ಬೇಕು, ಪಿಕ್.
ಪಿಕ್ ಇಲ್ಲಿ ಮಾತಾಡ್ತಾನೆ ಪಿಕ್ ತೆಗ್ದೀನಿ, ನಾನು ನಿಂಗೆ ಗೊತ್ತಾಗಿರಲ್ಲ ಅದು. ಸಾಗರ ಹುಣ್ಣಿಮೆ ಕಂಡು ಉಕ್ಕುವ ರೀತಿ ನಿನ್ನನ್ನು ಕಂಡ ನನಗೂ ಹೊಮ್ಮಿತು ಪ್ರೀತಿ. ಓಹೋ ಹೋ ಹೋ ಹಾಡ.
ನೀ ಕಡಲಾದರೆ ನಾ ನದಿಯಾಗುವೆ,
ನಾನು ವಿಲಾಗುವೆ ನಿನ್ನನೇ ಓಡಿ ಓಡಿ ಸೇರುವೆ ಸೇರುವೆ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇಂದೆಂದು ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ನಲಿಯುವುದು ಒಂದು ನಾ ಸಹಿಸಲಾರೆ.
ವಿರಹವನು ನೋಡ್ರಿ, ಇವ್ರ ಫೇವ್ರೇಟ್ ಹಾಡೋದು ಯಾವತ್ತಿದ್ರು ಈ ಒಂದು ಮೂಮೆಂಟಿಗೆ ಆಡ್ಬೇಕು ಅನಿಸ್ತದೆ, ಹಾಡ್ದೆ ಅಷ್ಟೇ ನಾನು.
ಆಡ್ಬೇಕನ್ನಿಸ್ತು ಆಡ್ದೆ ಅಷ್ಟೇ.
ಹಾಡ್ದೆ, ಹೇಳ್ಬೇಕನ್ನಿಸ್ತು ಹೇಳ್ದೆ.
ಕೊಲಿ ಹೇಳ್ಬೇಕನ್ನಿಸ್ತು ಹೇಳ್ದೆ ಅಂತ ನಮ್ಮ ಇವರು ಯಾರು ಕಿಚ್ಚ ಸುದೀಪ್ ಅವರ ಇದರಿಂದ ನಾವು ಇದನ್ನ ಇಲ್ಲೇ ಹೀಗೆ ಅಂದರೆ ಸದ್ಯಕ್ಕೆ ಎಂಡ್ ಮಾಡ್ತೀವಿ ಆರ್ಚರ್ಡ್ ರೆಸಾರ್ಟ್ನಾಗೆ.
ಎಂಡ್ ಮಾಡ್ತೀವಿ ವ್ಲಾಗ್ನ ಆರ್ಚರ್ಡ್ ರೆಸಾರ್ಟ್ದಾಗ.
ಇನ್ನೂ ಒಂದು ಸ್ವಲ್ಪ ಲಂಚ್ ಲಂಚ್ ಮಾಡಿ ಆಮೇಲೆ ಮತ್ತೆ ನಮ್ಮ ಮತ್ತೆ ಮತ್ತೆ ನಮ್ಮ ಗೂಡಿಗೆ, ಮತ್ತೆ ನಮ್ಮ ಕೆಲಸಕ್ಕೆ ನಾಳೆಯಿಂದ.
ಬೇಬಿ ಬಂದಂದ್ರೆ ಅದನ್ನ ಕವರ್ ಮಾಡ್ಬೇಕಲ್ಲ ಗೂಡಿಗೆ. ಹ್ಮ್
Okay, wish you happy birthday.
ಎಲ್ಲಾರ್ದು ಎಲ್ಲಾರ ಸಲುವಾಗಿ ಬಂದೀವಿ ನಾವು, ನಮ್ಮ ಬರ್ಡೇಗೆ ಅಂತ ಹಂಗಲ್ಲ.
ಆಯ್ತಲ್ಲ, ಆದರೂ ಬರ್ತ್ಡೇ ಸ್ಪೆಷಲ್ ಅಂತ ಬಂದೀವಿ.
ಹ್ಮ್ ಇಪ್ಪತ್ತೆಂಟನೇದು ವರ್ಷ ಸ್ಟಾರ್ಟ್ ಆಗತ್ತೈತಿ ಈಗ.
Twenty seven complete, twenty eight running running running.
Run ಮಾಡ್ಬೇಕಷ್ಟೇ ಈಗ, ಸ್ಟ್ಯಾಂಡ್ ಮಾಡೋದು ಹೋಯ್ತು ಈಗ.
ಅದೇ. ಓಕೆ.
ಇವ್ರು ಹೇಳ್ಯಾರ ಮಸ್ತ್ ಮಲೈಕ ಹಾಡು ಮಾಡ್ತಾನೆ ಇದ್ದೀನಿ, ಎಲ್ಲಾರು ನೋಡ್ರಿ ವಿಡಿಯೋನ್. ಮೈನ್ ಮಸ್ತ್ ಮಲೈಕ. ನಾವು ಡ್ರಿಂಕ್ಸ್ ಮಾಡಲ್ಲ ಮತ್ತು ದಮ್ ಹೊಡೆಯಲ್ಲ, ಆ ಡೈಲಾಗು ಮತ್ತು ಹಾಡು ಸಲುವಾಗಿ ಮಾಡೇವು ಅಷ್ಟೇ. ಅದು ನೀರು ಹಿಡ್ದಿದ್ದು, ಆಮೇಲೆ ಹಿಂಗೆ ಸಿಗರೇಟ್ ಇಲ್ಲ ಏನು, ಸುಮ್ಮನೆ ಹಿಂಗೆ ಹಿಡಿದು ಮಾಡಿ.
ನೋಡ್ರಿ ನೋಡ್ರಿ ನೋಡ್ರಿ, ಎಷ್ಟು ಎಷ್ಟು ಎಷ್ಟೆಷ್ಟು ವ್ಯೂಸ್ ಬರ್ತಾವ ಒಂದು ಸ್ವಲ್ಪ ನೋಡ್ರಿ ನೀವು.
ಮಸ್ತ್ ಮಲೈಕ ನೋಡ್ರಿ. ಅದು ನೆನ್ನೆದು ಆಲ್ರೆಡಿ ಮೂರ್ ಸಾವಿರ ಬಂದೈತಿ, ಇವಾಗ ಹಾಕಿದ್ ನೋಡ್ಬೇಕಿನ್ನ.
ಹ್ಞೂ.
ನೋಡೋಣ ಗೈಸ್, ನೋಡ್ತೀವಿ. ನಾವ್ ಒಬ್ಬರಿಗಾಗಿ ವೇಟ್ ಮಾಡ್ತಿದ್ದೇವೆ, ಅವರೊಬ್ರು ಯಾರಂತ ನೋಡ್ರಿ, ಕೊನೆ ವಿಡಿಯೋವರೆಗೆ ಗೊತ್ತಾಗ್ತದ ನೀವು.
ಸೂಟ್ ಆ್ಯಪ್ ಜೀವನೇ ಸೂಟ್ ಆಗಂತದ ಅದು. ಬಿಬಿ ನೋಡೋಣ ಸುರ್ರ್ ಅಂತ ಹಿಂಗ್ ಬರ್ಸಾನ ಅದನ್ನ.
ಹಾಂ, ನೀನು ಬಾ ಇದ್ರಲ್ಲಿ ಬರ್ತಿರ್ತೀಯಲ್ಲ
ನಾನು ಹಂಗೆ ಬರೆಯೋದು ಬಿಡು, ಅದ್ರ ಬಿಡು. ನನ್ನ ಡ್ರೆಸ್ಸಿಗೆ ಸೂಟ್ ಆಗಂಗೆ ಐತದ ಕಲರ್.
ಕಾರ್ ಮೇಲೆ.
ಈಗ ನೋಡ್ದೆ ನಾನು ತೆಗೆದಾದ್ಮೇಲೆ ನೋಡಿಲ್ಲಿ ವಿನ್ ಆಗತ್ತೆ ಇದು ಎಲ್ಲೋ ಮತ್ತು ಬ್ಲೂ.
ಕರೆಕ್ಟ. ಹ್ಞೂ,
ಗೊತ್ತಿಲ್ಲ, ಸುಮ್ಮನೆ ತಂದ, ಬಟ್ ಆಯ್ತು ಅದು.
ಸ್ವಲ್ಪ ಹತ್ರದಿಂದ ತೆಗೀರಿ.
ಅದು ತೋರ್ಸಿರಲ್ಲ, ಈಗ ನನ್ನ ತೋರಿಸ್ಬೇಕು ಅಷ್ಟು ತೋರ್ಸತ್ತಾನ. ಯಾರು ತಂದಾರ ಬರ್ತಾರೆ. ನನ್ನ ಡ್ರೆಸ್ಸಿಗೆ ಸೂಟ್ ಆಗೋದು ಗೊತ್ತಿಲ್ಲ ಅಂತ ನಾನು ನೋಡ್ರಿ ಇಲ್ಲಿ. ನಾನು ಹಾಕೊಂಡಿದ್ದ ಡ್ರೆಸ್ಸಿಗೆ ಹೆಂಗೆ ಸೂಟ್ ಆಯ್ತು ಗೊತ್ತಿಲ್ಲ ಇವಾಗ. ಆದ್ರೂ ಜೀವನ ಅಳ್ತಾನ, ಅವನ ಬಿಟ್ಟು ಮಾಡಕ್ ಬರಲ್ಲ. ಕೇಕ್ದಾಗ ಎಲ್ಲ ಮತ್ತು ಬ್ಲೂ ನನ್ನ ಡ್ರೆಸ್ಸಿಗೆ ಸೂಟ್ ಆಗತ್ತದ ಅದು.
ಒಂದು ಶರ್ಟ್ ಹಂಗೈತು.
ಏ ಇಲ್ಲ,
ಅವಂದ ಹ್ಞೂ
ಬೇರೆ
ವೈಟ್ ಬಂದತ್ತು ಒಂದು.
ಏನೋ ಒಂದು ಮಾಡ್ತಿರ್ತಾನ ಅವ್ನು ಬೇಡ ಅಂದ್ರೆ ಕೂಡ. ಇಲ್ಲ ನೋಡ್ರಿ ಇಲ್ಲಿ.
ಈಗ ಬರ್ತಾವ
ಅವ್ರು ಕೇಕ್ ಕಟ್ ಮಾಡೋರಂತ
ಹಾ
ಬಿಡೋದು.
ಮಾಡ್ತಾರಂತ ಅವ್ರು ಕೇಕ್ ಕಟ್, ಅದಕ್ಕೆ.
ಅವ್ರು ಮಾಡ್ಲಿ ಬಿಡ್, ಮನೆ ಆರ್ ಎಸ್ ಎಸ್ ದಾಗ ಮಾಡಿಸ್ಬೇಡ ಅಂತ ಹೇಳತ್ತಾರ, ನಾವೇನಲ್ಲ.
ಕಿರಣ್ ಠಾಕೂರ್ದು ಕೇಳಿ ಬನ್ನಿ, ಕಿರಣ್ ಠಾಕೂರ್ ತರುಣ್ ಭಾರತ್ಲ.
ಪೊಲಿಟಿಷಿಯನ್.
ಹ್ಞೂ ಹ್ಞೂ ತರುಣ್ ಭಾರತ್ ಪ್ಲಸ್.
ಹಾಂ ಹಾಂ
ಹ್ಞೂ, ಗ್ರೀನ್ರಿ ಭಾಳ ಐತೆ. ಸಮ್ಮರ್ನಾಗ ಫುಲ್ ಇರ್ತದೆ ನೋಡ್ರಿ,
ಜಾಗ ಸಿಗಲಿಲ್ಲಲ್ಲ ಸಮ್ಮರ್ದಾಗ.
ಜಾಗ ಸಿಗಲ್ಲ. ಆಮೇಲೆ ರೇಟ್ ಹೆಚ್ಚು ಮಾಡಿಬಿಡ್ತಾರೆ.
ನೋಡ್ದೆ ನಾವೇನೇನು ತಿಂತಿದ್ದೇವೆ ಅಂತ. ಅವಂದೇ ನನ್ ಸೇಮ್ ಆಗಿಲ್ ಬಿಡ ಅಷ್ಟೇ. ನಂಗೆ ಯಾಕೆ ಮಾಡ್ತೀರಿ ನೀವು?
ಹ್ಞೂ, ನಾವು ಊಟ ಮಾಡ್ತೀವಿ ಅಂದ್ರೆ ನಮಗೆ ನಿಮ್ಮ ದಾಲ್ ಕೆಜಿ ತೊಗೊಂಡ್ರೆ ನಮ್ಗೆ ಯಾಕೆ ಮತ್ತೆ ಅದನ್ನ ಯಾಕೆ ತೊಗೋತೀರ ಅಂತ ಕೇಳ್ತಾರೆ.
ಇಲ್ಲ ನೋಡ್ರಿ, ಅವ್ ನಾವು ಅದನ್ನೇ ತರ್ತೇವೆ. ಏನಾಯ್ತು ಈಗ ದಾಕಿಡಿ ತಿನ್ಬಾರ್ದಂತೆಲ್ಲ ರೂಲ್ಸ್ ಐತ ತೋರ್ಸ್ರಿ ನಮಗೆ.
ಹ್ಞೂ ಹ್ಞೂ, ತಿಂದ್ರೆ ಆಯ್ತು, ಮುಗೀತು ನಮ್ದು.
ಫಾಲೋನ ಮಾಡತ್ತ ಅಪ್ಪನ. ಮತ್ ಒಂದ್ ಡಾಗ್ ಒಂದು ಎರಡು ಬೆನ್ನತ್ತಿದ್ವು ಅದಕ್ಕೆ. ಎಸ್, ನಾವು ಮನೆಗೆ ಹೋಗ್ತಿದ್ದೀವಿ.
ಓಕೆ.
ನಮ್ಗೆ ಇಷ್ಟನೇ ಆಗವಲ್ದು ಹೋಗಕ್ಕೆ. ನಾವು ಯಾವಾಗೂ ಮತ್ತೆ ಬರೋಣ ಬೇಡ ಅನ್ಕೊಂಡು ಹೋಗ್ತಿದ್ದೀವಿ. ನಮಗೆ ಚಲೋ ಅನ್ನಿಸ್ತು, ಏನೋ ಪೀಸ್ಫುಲ್ ಆಗಿತ್ತು ಅಷ್ಟೊಂದಿಲ್ಲ. ಟೂ ಡೇ ಇದ್ರು ಕೂಡ ಏನು ಅನ್ಸ ನೋಡು, ಅಷ್ಟು ಚೆನ್ನಾಗಿತ್ತು. ಯಾರೋ ಆ್ಯಪು ನೋಡಿ ಅವ್ರ ಗೆಸ್ಟ್ಗಳು ಇಷ್ಟಪಟ್ಟರು.
ಹ್ಞೂ
So cute, so lively, so beautiful ಅಂತಿದ್ದಾರೆ ಅವ್ರ ಅಕ್ಕಿನ.
ಹ್ಞೂ
ಅದ ಮತ್ತು
so beautiful, she is already so beautiful ಅಂತಿದ್ದಾರೆ.
ಲ್ಯಾಬ್ಸ್ are the best ಅಂತಿದ್ದಾರೆ ನೋಡೋರು. Lab and retriever Goldie both are best ಅಂತಾರ ಅವ್ರು.
ಹ್ಞೂ
We are all dog lovers, no problem ಅಂತಿದ್ದಾರೆ ಅವ್ರು. ಜಂಪ್ ಮಾಡೋದಕ್ಕೆ ಅವ್ರು.
ನೋಡಿ,
ಅಮೇರಿಕನ್ ತೊಗೊಂಬಂದ್ರ ಮತ್ತೆ ಹೋಗಿ ಆಟ
ಮತ್ತೆ ಹೆಂಗ್ ಬಿಟ್ಟು ಬರ್ತಾರ ಹಂಗೆ ಡಾಗಿನ ಬಿಟ್ಟು ಬಂದ್ಬಿಡ್ಬೇಕಾ? ಅಮೇರಿಕನ್ ಇಂಡಿಯಾಗ ಬಂದ್ರೆ
ಹದಿನೈದು ವರ್ಷ ಅಂತವ್ರ.
ಹಂಗೆ ಬಿಟ್ಟು ಬರೋಕ್ಕಾಗಲ್ಲ.
ಅವನ ಗಾಡಿ ಎಲ್ಲಿಟ್ಟಾನ?